Guarantee News ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಹೊಸಪೇಟೆಯ ಶ್ರೀಕರಿ ಆಸ್ಪತ್ರೆಯ ಓಟಿಯನ್ನ ಬಂದ್ ಮಾಡಲಾಗಿದೆ. operation theatre ಅನ್ನ ಮುಚ್ಚಿಸಿದ್ದಾರೆ ಆರೋಗ್ಯ ಇಲಾಖೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ನೋಡಿ. ಹೊಸಪೇಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದ್ರು ವೈದ್ಯೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ನರಳಾಡಿದ್ರು ಹದಿಮೂರು ಮಹಿಳೆಯರು. ಮಹಿಳೆಯರ ನರಳಾಟದ ಸುದ್ದಿಯನ್ನ ಗ್ಯಾರಂಟಿ ನ್ಯೂಸ್ ಪ್ರಸಾರ ಮಾಡಿತ್ತು. ವರದಿ ಬಿತ್ತರದ ಬೆನ್ನಲ್ಲೇ ತನಿಖೆಗೆ ಆದೇಶಿಸಿದ್ದಾರೆ ಡಿಎಚ್ಒ. ನಾಲ್ವರು ವೈದ್ಯರ ವರದಿಯ ಬೆನ್ನಲ್ಲೇ ಓಟಿಯನ್ನ ಮುಚ್ಚಿಸಿದ್ದಾರೆ ಡಿಎಚ್ಒ. ಖಾಸಗಿ ಆಸ್ಪತ್ರೆಯ ಓಟಿಯನ್ನ ಬಂದ್ ಮಾಡಿಸಿದ್ದಾರೆ ಅಲ್ಲಿನ ಡಿಎಚ್ಒ. Guarantee News ಈ ಬಗ್ಗೆ ಸುದ್ದಿ ಮಾಡಿತ್ತು. ವೈದ್ಯರ ನಿರ್ಲಕ್ಷ್ಯಕ್ಕೆ ಹದಿಮೂರು ಮಹಿಳೆಯರು ಯಾವ ರೀತಿಯಾಗಿ ನರಳಾಡಿದ್ರು, ಅವರ ಸಮಸ್ಯೆ ಏನು, ವೈದ್ಯರ ನಿರ್ಲಕ್ಷ್ಯ ಏನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿರಂತರವಾಗಿ ಗ್ಯಾರಂಟಿ ನ್ಯೂಸ್ ಅದನ್ನ ಬಿಡದೆ ಸುದ್ದಿ ಮಾಡಿತ್ತು. ಅದರ ಬೆನ್ನಲ್ಲೇ ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಆಸ್ಪತ್ರೆಯ ಓಟಿಯನ್ನೇ ಡಿಎಚ್ಒ ಬಂದ್ ಮಾಡಿದ್ದಾರೆ. ಖಾಸಗಿ ಆಸ್ಪತ್ರೆಯ ಓಟಿಯನ್ನ ಅಧಿಕಾರಿಗಳು ಬಂದ್ ಮಾಡಿದ್ದಾರೆ. ಅಲ್ಲಿ ಹೋಗಿ ಅಲ್ಲಿ ಏನೇನು ಆಗ್ತಿದೆ, ನಿರ್ಲಕ್ಷ್ಯ ಯಾವ ರೀತಿ ಆಗಿದೆ ಅನ್ನೋದಾಗಿ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಹೊಸಪೇಟೆಯ ಶ್ರೀಕರಿ ಆಸ್ಪತ್ರೆಯಲ್ಲಿ ಆಗ್ತಿದ್ದಂತ ಅವ್ಯವಸ್ಥೆ, ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ನರಳಾಡ್ ಹೋಗಿದ್ರು ಮಹಿಳೆಯರು, ಬಹಳಷ್ಟು ಸಮಸ್ಯೆಗೆ ತುತ್ತಾಗಿದ್ರು. ಆ ಸಂಬಂಧ ಗ್ಯಾರಂಟಿ ನ್ಯೂಸ್ ಅದನ್ನ ಬಿಟ್ಟಿಲ್ಲ. ಅಲ್ಲಿ ಏನು ಅವಸ್ಥೆ ಆಗ್ತಿದೆ, ಮಹಿಳೆಯರು ಯಾಕೆ ನರಳಾಡ್ತಿದ್ದಾರೆ, ಎಲ್ಲವೂ ಸರಿಯಾಗುತ್ತೆ ಅಂತ ಆಸ್ಪತ್ರೆಗೆ ಹೋಗ್ತಿದ್ದಂತ ಮಹಿಳೆಯರು ಮತ್ತೆ ನರಳೋದಕ್ಕೆ ಶುರುವಾಗಿದ್ರು. ಆ ಬಗ್ಗೆ ನಿರಂತರವಾಗಿ ಸುದ್ದಿ ಮಾಡಿ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಗ್ಯಾರಂಟಿ ನ್ಯೂಸ್ ಮಾಡಿತ್ತು. ಅದರ ಮುಂದುವರೆದ ಭಾಗವಾಗಿ ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ವರದಿಯ ಬೆನ್ನಲ್ಲೇ ಡಿಎಚ್ಒ ಭೇಟಿ ಕೊಟ್ಟು ಅಲ್ಲಿ ಏನು ಆಗ್ತಾ ಇದೆ, ಯಾರ್ಯಾರು ವೈದ್ಯರಿದ್ದಾರೆ, ಯಾಕೆಲ್ಲ ಸಮಸ್ಯೆ ಆಗಿದೆ ಅನ್ನುವಂಥ ಬಗ್ಗೆ ಓಟಿಯನ್ನೇ ಆಸ್ಪತ್ರೆಯ operation theatre ಅನ್ನ ಬಂದ್ ಮಾಡಿದ್ದಾರೆ. ಯಾಕಂದ್ರೆ ವೈದ್ಯರ ನಿರ್ಲಕ್ಷ್ಯ ಅನ್ನೋದಾಗಿ ಮಹಿಳೆಯರು ಬಹಳಷ್ಟು ನೋವು ಹೇಳ್ಕೊಂಡಿದ್ರು. ಯಾಕಂದ್ರೆ operation ಆಗುತ್ತೆ, ಆ ಜಾಗದಲ್ಲಿ ಕೀವು ತುಂಬಿ ನರಳಾಡ್ತಿದ್ರು. ಅಂದ್ರೆ ಸಿಸರನ್ ಆಗಿ ವರ್ಷ ಆದ್ರೂ ಕೂಡ ಸಮಸ್ಯೆಗಳು ಬರ್ತಾನೆ ಇತ್ತು. ಯಾಕಂದ್ರೆ operation theatre ಅನ್ಹೈಜಿನಿಕ್ ಆಗಿತ್ತು, ಸರಿಯಾಗಿಲ್ಲ ಅಲ್ಲಿ. ಹಾಗಾಗಿ ಪಾಪ ಮಹಿಳೆಯರಿಗೆ ಇನ್ಫೆಕ್ಷನ್ ಆಗಿತ್ತಂತೆ. ಈ ನಿಟ್ಟಿನಲ್ಲಿ ಆಸ್ಪತ್ರೆಯ ವಿರುದ್ಧ ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆಗೆ ದೂರು ಸಲ್ಲಿಸಿದ್ರು. ನಿರಂತರವಾಗಿ ಗ್ಯಾರಂಟಿ ನ್ಯೂಸ್ ಬಿಟ್ಟಿಲ್ಲ ಇದನ್ನ. ಯಾರ್ಯಾರ ಅವ್ಯವಸ್ಥೆ ಇದೆ, ಏನೇನ್ ಆಗ್ತಾ ಇದೆ, ಓಟಿ ಪರಿಸ್ಥಿತಿ ಹೆಂಗಿದೆ ಅನ್ನೋದಾಗಿ ಸುದ್ದಿ ಮಾಡಿತ್ತು. ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ.
ಈಗ ನಮ್ಮ ಹೈಯರ್ ಅಫಿಷಿಯಲ್ಸು ಅದರ ಏನೋ ಮಾಹಿತಿ ಕೊಟ್ಟಿದ್ದಾರೆ, ಅದ್ರ ತಕ್ಕಂಗೆ ನಾವು ಸರ್ ಇನ್ನು ಬಂದು ಇವತ್ತು ನೋಟಿಸ್ ಕೊಟ್ಟು ಓ ಟಿಯನ್ನು ಸ್ಟಾಪ್ ಮಾಡಿಸಿದ್ದಾರೆ. ವಿ ನಾನು ಅದಕ್ಕೆ ಇದು ಮಾಡಿ ಸರ್ ಹೇಗೆ ಹೇಳ್ತಾರೆ, ಹೈಯರ್ ಅಫಿಷಿಯಲ್ಸ್ ಹೇಗೆ ಹೇಳ್ತಾರೆ, ಅದ್ರ ತಕ್ಕಂಗೆ ನಾವು ಮುಂದೆ ಇದು ಮಾಡ್ತೀವಿ. ಸರ್, ಅದು ಏನು ಸ್ವ್ಯಾಬ್ ರಿಪೋರ್ಟ್ಸ್ ಎಲ್ಲ ಇದೆ ಅಲ್ಲ, ಅದು ಬಂದ ಮೇಲೇ ಏನನ್ನೋದು ಗೊತ್ತಾಗುತ್ತೆ ಸರ್. ಅದಕ್ಕೆ ನಾವು ಕಾಯ್ತಾ ಇದ್ದೀವಿ, ಅದೇನು ರಿಪೋರ್ಟ್ ಬರುತ್ತೋ ಅದ್ರ ಮೇಲೇ ಹೈಯರ್ ಅಫಿಷಿಯಲ್ಸ್ ಏನು ಡಿಸಿಷನ್ ತೊಗೊಂತಾರೆ ಅದಕ್ಕೆ ನಾನು ಒಪ್ಪಿ ಸರ್. ಈಗ ನಿಜ ಏನು ಅನ್ನೋದು ನಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಅದ್ರ ಮೇಲೆ ನಾನು ಪೇಷಂಟ್ ಪ್ರಾಬ್ಲಮ್ ಐತಿ, ಡಾಕ್ಟರ್ ಪ್ರಾಬ್ಲಮ್ ಐತಿ, ಹಾಸ್ಪಿಟಲ್ ಪ್ರಾಬ್ಲಮ್ ಐತಿ ಅನ್ನೋದಕ್ಕೆ ನಾನು ಏನು ಹೇಳ್ತಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಈಗ ಸ್ವ್ಯಾಬ್ ರಿಪೋರ್ಟ್ಸೇ ಏನನ್ನೋದು ನಮ್ಮ ಹೊತ್ತಿ ಹೈಜೀನ್ ಇಲ್ಲ, ಹಾಸ್ಪಿಟಲ್ ಹೈಜೀನ್ ಇಲ್ಲ, ಹಾಸ್ಪಿಟಲ್ ಇರೋ operation theatre ಹೈಜೀನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ಹೈಜೀನ್ ಇದೇನಾ ಇಲ್ಲ ಅನ್ನೋದಕ್ಕೇ ಸ್ವ್ಯಾಬ್ ಟೆಸ್ಟ್ ಅನ್ನೋದು ನಾವು ಮಾಡ್ತೀವಿ.
ಶ್ರೀಕರಿ ಹಾಸ್ಪಿಟ್ಲ್ ಮೇಲೆ ಈಗ ಆಲ್ರೆಡಿ ಒಂದು ವಾರದ ಹಿಂದೆಯೇ ನನಗೆ ಕಂಪ್ಲೇಂಟ್ ಬಂದಿತ್ತು. ಜೊತೆಯಲ್ಲಿ ಪತ್ರಿಕೆ ಮಾಧ್ಯಮ ಮತ್ತು ಟಿ ವಿ ಮಾಧ್ಯಮದಲ್ಲಿ ಸಮೇತನೂ ಬಿತ್ತರಿಸಿತ್ತು. ಸೊ ಹಾಗಾಗಿ ಏನಂದರೆ ಶ್ರೀಕರಿ ಹಾಸ್ಪಿಟಲ್ ಸುಮಾರು ಹನ್ನೆರಡರಿಂದ ಹದಿಮೂರು ಕೇಸುಗಳನ್ನು ಏನಂದರೆ operation ಮಾಡಿದ ನಂತರ ಕ್ಯೂ ಆಗಿತ್ತು, ಪಸ್ ಆಗಿದೆ, ಇನ್ಫೆಕ್ಷನ್ ಆಗಿತ್ತು ಅಂತೇಳಿ ವರದಿ ಆಧಾರದ ಮೇಲೆ ಮತ್ತು ಜೊತೆಗೆ ನನಗೆ ಕಂಪ್ಲೇಂಟ್ ಬಂದಿರೋದ್ರಿಂದ ಇವತ್ತು ನನ್ನ ತನಿಖೆ ತಂಡದ ಜೊತೆಗೆ ಆಸ್ಪತ್ರೆಗೆ ವಿಸಿಟ್ ಮಾಡಿ ತನಿಖೆ ತಂಡದ ಎಲ್ಲವೂ ತನಿಖೆ ಮಾಡಿದ್ದಾರೆ. ಜೊತೆಗೆ ಏನಪ್ಪ ಅಂದರೆ ಈಗ ಓ ಟಿ ಓ ಟಿನಲ್ಲಿ ಸರಿಯಾಗಿ ಹೈಜಿನಿಕ್ ಇಲ್ಲ ಅಂತೇಳಿ ಒಂದು ಆಧಾರದ ಮೇಲೆ ಓ ಟಿಯನ್ನು ಈಗ ಆಲ್ರೆಡಿ ಬಂದ್ ಮಾಡಿದ್ದೀವಿ, ಬಂದ್ ಮಾಡ್ಲಿಕ್ಕೆ ಆದೇಶ ಮಾಡಿದ್ದೀವಿ. ಸೊ ಹಾಗಾಗಿ ಓ ಟಿ ಅದೇನು ಸ್ವಾಬ್ ಕಲೆಕ್ಟ್ ಮಾಡಿ ನಾವು ಕಳಿಸಿದ್ದೀವಿ. ಆ ಸ್ವಾಬ್ ಏನು ಬರುತ್ತೆ ಅದ್ರ ಮೇಲೆ ನಾವು ನಿರ್ಣಯ ತೊಗೊತಿದ್ದೀವಿ. ಅದ್ರ ಮೇಲೆ ಏನು ಕ್ರಮ ತಗೋಬೇಕು ಅದನ್ನು ನಾವು ತೊಗೊತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತೇನೆ. ಶ್ರೀಕರಿ ಹಾಸ್ಪಿಟ್ಲ್ ಮೇಲೆ ಈಗ ಆಲ್ರೆಡಿ ಒಂದು ವಾರದ ಹಿಂದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್. ದೀಪಕ್, ಅಲ್ಲಿ ಆಸ್ಪತ್ರೆಯಲ್ಲಿ ಆಗ್ತಿದ್ದಂತ ಅವ್ಯವಸ್ಥೆ, ವೈದ್ಯರ ನಿರ್ಲಕ್ಷ್ಯ ಸೇರಿದಂತೆ ಎಲ್ಲ ವಿಚಾರವಾಗಿ Guarantee News ಸುದ್ದಿ ಮಾಡಿತ್ತು. ಅದರ ಬೆನ್ನಲ್ಲೇ ಈಗ ಇಂಪ್ಯಾಕ್ಟ್ ಆಗಿದೆ. ಯಾವೆಲ್ಲ ಬದಲಾವಣೆ ಆಯ್ತು? ಸದ್ಯ ಆಸ್ಪತ್ರೆ ಮೇಲೆ ಯಾವ ಕ್ರಮವನ್ನ ತೆಗೆದುಕೊಂಡಿದ್ದಾರೆ ದೀಪಕ್?
ಆ ಹೌದು ಅಖಿಲೇಶ್, ಏನು ಕಳೆದ ಮೂರು ದಿನಗಳ ಹಿಂದಷ್ಟೇ ಈ ಬಗ್ಗೆ ಸವಿಸ್ತಾರವಾದಂತಹ ಒಂದು ವರದಿ Guarantee News ಬಿತ್ತರ ಮಾಡಿತ್ತು. ಹೊಸಪೇಟೆಯಲ್ಲಿರ್ತಕ್ಕಂಥ ಶ್ರೀಕರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಗಂಗೋತ್ರಿ ಅವರು ಸುಮಾರು ಹದಿಮೂರಕ್ಕೂ ಹೆಚ್ಚು ಮಹಿಳೆಯರಿಗೆ ಸಿಸೇರಿಯನ್ ಮಾಡಿದ್ರು. ಅದು ಆಗಿ ಸಾಕಷ್ಟು ಸಮಸ್ಯೆಗೀಡಾಗಿತ್ತು. ಅವರ ಓಟಿ ಏನಿದೆ ಅದು ಹೈಜಿನಿಕ್ ಆಗಿಲ್ಲ ಅಂತಕ್ಕಂಥ ಆರೋಪ ಕೂಡ ಏನೋ ಆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಸಮಸ್ಯೆಗೆ ಒಳಗಾದ ಕುಟುಂಬಸ್ಥರು ಆರೋಪವನ್ನ ಮಾಡಿದ್ರು. ಇದೇ ಆರೋಪದ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯಲ್ಲೂ ಕೂಡ ಒಂದು ದೂರು ದಾಖಲಾಗಿತ್ತು. ಆ ದೂರಿನ ಅನ್ವಯ ದೂರಿನ ಅನ್ವಯ ಈಗ ಆರೋಗ್ಯ ಅಧಿಕಾರಿಗಳು ಆಸ್ಪತ್ರೆಗೆ ಭೇಟಿಯನ್ನ ನೀಡಿದ್ದಾರೆ. ಭೇಟಿಯನ್ನ ನೀಡುವುದರ ಜೊತೆಗೆ ಆ ಸ್ವ್ಯಾಬ್ ಟೆಸ್ಟ್ಗೆ ಅಂದ್ರೆ ಪ್ರತಿ ತಿಂಗಳು ಓಟಿಗಳನ್ನ ಸ್ವ್ಯಾಬ್ ಟೆಸ್ಟ್ ಮಾಡಿಸಿ ವರದಿಯನ್ನ ವರದಿಯನ್ನ ಆರೋಗ್ಯ ಇಲಾಖೆಗೆ ಕೊಡಬೇಕು. ಸೊ ಹೀಗಾಗಿ ಅಂತಹ ಸ್ವ್ಯಾಬ್ ಟೆಸ್ಟ್ ಅನ್ನ, ಓಟಿಯ ಸ್ವ್ಯಾಬ್ ಟೆಸ್ಟ್ ಅನ್ನ ಮಾಡ್ಲಿಕ್ಕೆ ಈಗಾಗ್ಲೇ ಆರೋಗ್ಯ ಅಧಿಕಾರಿಗಳು ಆದೇಶ ನೀಡಿದ್ದಾರೆ. ಎಲ್ಲಿಯವರೆಗೆ ಸ್ವ್ಯಾಬ್ ಟೆಸ್ಟ್ ಬರಲ್ವೋ ಅಲ್ಲಿಯವರೆಗೆ ಓಟಿಯನ್ನ ಯಾವುದೇ ಕಾರಣಕ್ಕೂ ಬಳಸಬಾರದು ಅನ್ನುವಂತ ಒಂದು ಆದೇಶವನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಆ ಓಟಿಯನ್ನ ಈಗಾಗಲೇ ಸೀಸ್ ಅನ್ನ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಸುಮಾರು ಹದಿಮೂರಕ್ಕೂ ಹೆಚ್ಚು ಮಹಿಳೆಯರು ಕಳೆದ ಹಲವು ದಿನಗಳಿಂದ ನರಳಾಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈದ್ಯ ವೈದ್ಯ ಅವರ ಏನು ಲೈಸೆನ್ಸ್ ಇದೆ, ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ಆಕ್ರೋಶಗಳು ವ್ಯಕ್ತವಾಗಿದ್ವು. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಕೂಡ ಈ ಒಂದು ದಿಟ್ಟ ಕ್ರಮ ಕೈಗೊಂಡಿರ್ತಕ್ಕಂಥದ್ದು. ಒಂದು ವೇಳೆ ಓಟಿ ಸ್ವಾಬ್ ಟೆಸ್ಟ್ ಪಾಸಿಟಿವ್ ಬಂತು ಅಂತ ಹೇಳಿದ್ರೆ ಮುಂದಿನ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳೋದಾಗಿ ಈಗಾಗ್ಲೇ ಶಂಕರ್ ನಾಯಕ್, ಡಿ ಎಚ್ ಒ ಶಂಕರ್ ನಾಯಕ್ ಅವರು ಹೇಳಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು ಹೈಜಿನಿಕ್ ಇಲ್ಲದೆ ಇರತಕ್ಕಂಥ ಓಟಿಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದರ ಪರಿಣಾಮವಾಗಿ ಶ್ರೀಕರಿ ಆಸ್ಪತ್ರೆಯ ಓಟಿ ಈಗ ಅಧಿಕಾರಿಗಳು ಬಂದ್ ಮಾಡಿಸಿರ್ತಕ್ಕಂಥದ್ದು. ಆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆ, ಕಠಿಣ ಕ್ರಮವನ್ನ ಕೈಗೊಳ್ಳೋ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು ಹದಿಮೂರು ಕುಟುಂಬಸ್ಥರು ಆಗ್ರಹ ಮಾಡಿದ್ರು.
ಎಸ್
ಆ ಆಗ್ರಹದ ಹಿನ್ನೆಲೆ ಹಿನ್ನೆಲೆ ಜೊತೆಗೆ ಗ್ಯಾರಂಟಿ ನ್ಯೂಸ್ ನಲ್ಲಿ ಸುದ್ದಿ ಪ್ರಸಾರ ಆಗಿರ್ತಕ್ಕಂಥ ಬಿಗ್ ಇಂಪ್ಯಾಕ್ಟ್ ಇದು ಆಗಿದೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಎಸ್ ಧನ್ಯವಾದಗಳು ದೀಪಕ್ ಶಿಂದೆ ತಮ್ಮೆಲ್ಲ ಮಾಹಿತಿಗೆ.